ಮೊದಲನೇದಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ನಾನು ನೆನೆಸ್ಕೊಳ್ತಾ ನನ್ನ ಮಾತನ್ನ ಸ್ಟಾರ್ಟ್ ಮಾಡ್ತೀನಿ. ರಾಘಣ್ಣ ನಮಸ್ತೆ, ಮೇಡಮ್ ಅರ್ಚನಾ ನಮಸ್ತೆ, ವಿನಯ್ ಬ್ರೋ ಹಾಯ್, ಮುರಳಿಯಣ್ಣ ಹಾಯ್. ಸೊ ತುಂಬಾ ಖುಷಿ ಆಗುತ್ತೆ ಆ, ಒಂದು ಸರಳ ಪ್ರೇಮ ಕಥೆಯಲ್ಲಿ ಸ್ಟಾರ್ಟ್ ಆಕ್ಟ್ ಮಾಡೋದಕ್ಕೆ ಮಾಡಿದ್ದಕ್ಕೆ. ಆ, ಸುನಿ ಸರ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು ಮೊದಲಿಂದಲೂ. ಅಂಡ್ ದೊಡ್ಡ ಮನೆ ದೊಡ್ಡ ಮನೆ ಕುಡಿ ಆಗಿರೋ ಆಗಿರ್ತಕ್ಕಂತಹ ವಿನಯ್ ಬ್ರೋ ಅವ್ರ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದು ನಂಗೆ ತುಂಬಾ ಖುಷಿ ಇದೆ. And thank you Suni sir, Raghanna and Vinay bro, ನಿಮ್ಮ ಒಂದು ಸಿನಿಮಾದಲ್ಲಿ ನನಗೆ ಆಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆಲ್ the best ಮೂವಿಗೆ. ಅಂಡ್
ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬಿಡಿ, ನಮಗೆ ಕುತೂಹಲ ಇದೆ.
ಹಲೋ.
ಸಿನಿಮಾದಲ್ಲಿ ಕಾರ್ತಿಕ್ ಮಹೇಶ್ ಅವ್ರನ್ನ ನಾವು ಯಾವ ರೀತಿ ನೋಡ್ಬೋದು?
ನಾನು usually I prefer to act in different roles. ಒಂದು ವಿಭಿನ್ನವಾದ ಪಾತ್ರ ಇದೆ ಅಂತ ಸುನೀಲ್ ಸರ್ ಅವರು ಫೋನ್ ಮಾಡಿ ಹೇಳಿದ ತಕ್ಷಣ I said S. ಅದು ಪಾತ್ರದ ಬಗ್ಗೆ ಹೆಚ್ಚಾಗಿ ನಾನು ಏನ್ ಏನು ಅಂತ ಹೇಳಕ್ ಹೋಗಲ್ಲ. ಆ ಒಂದು ಆ, ಬೇರೆ ಆ, ಕತೆಗೆ ಒಂದು ಬೇರೆ ಆಯಾಮ ಕೊಡುತ್ತೆ, ಒಂದು ಟ್ವಿಸ್ಟ್ ಕೊಡುತ್ತೆ ನನ್ನ ಪಾತ್ರ. ಸೊ ಅಷ್ಟು ಮಾತ್ರ ಹೇಳಬಲ್ಲೆ ನನ್ನ ಪಾತ್ರದ ಬಗ್ಗೆ. ತುಂಬಾ ಹೇಳಿದ್ರೆ, ಸೊ ಸುನೀಲ್ ಸರ್ ಎಲ್ಲಿ ಎಲ್ಲಿ ಸುನೀಲ್ ಸರ್ ಹೇಳ್ಬೋದಾ? ಬೇಡ. ಸೊ ಸಾಕು ಅಷ್ಟೇ. ಒಂದು ಒಂದು ಟ್ವಿಸ್ಟ್ ಅಂತೂ ಕೊಡುತ್ತೆ. ಆ, ಬೇಡ. ಒಂಚೂರು ಹೇಳಕ್ ಹೋದ್ರೆ ಜಾಸ್ತಿ ಬಿಟ್ಕೊಟ್ಟಂಗಾಗುತ್ತೆ.
ಓಕೆ, ಈಗ ನಮ್ಮ ಸಿನಿಮಾದ ಕಲಾವಿದರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಅನ್ಕೊಂಡಿದೀನಿ. ನೀವು ನಿಜ ಹೇಳ್ಬೇಕು.
ಯಾರಿಗೆ?
ನಿಜ ಹೇಳ್ಬೇಕು ನಮಗೆ.
ಹಾ, ಎಸ್.
ಓಕೆ, ನಿಮ್ಮ ರಿಯಲ್ ಲೈಫ್ ನಲ್ಲಿ ಒಂದು ಪ್ರೇಮ ಕಥೆ ಇದ್ದೇ ಇರುತ್ತೆ. ಅದು ಸರಳನ ವಿರಳನ? ಜಾಸ್ತಿ ಇರುತ್ತೆ.
ಸರಳ, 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 ಸರಳ.
ಸಿಂಪಲ್ ಆಗಿ ಹೇಳ್ದೆ.
ಒಂದು ಸರಳ ಪ್ರೇಮ ಕಥೆ.
ಹಾ.
ಸರ್, ಸುಮ್ಮನೆ ಸರ್.
ಅದೇ ಹುಡುಗಿ ಹೆಸರು ಸರಳನಾ?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ, ಬೇಡ, ಬಿಟ್ಬಿಡಿ. ಯಾಕೆ?